ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಆ್ಯಸ್ ಯೂಶುವಲ್ ರೂಟೀನ್ ನೋಡ್ರಿ, ರಂಗೋಲಿಯಿಂದನೇ ನಮ್ಮ ವಿಡಿಯೋ ಸ್ಟಾರ್ಟ್ ಆಗ್ತದ. ಯಾಕಂದ್ರೆ ನಮ್ಮ ಫ್ಯಾಮಿಲಿಯರ್ಸ್ ಒಳಗೆ ಭಾಳಷ್ಟು ಮಂದಿ ರಂಗೋಲಿಯನ್ನು ಇಷ್ಟಪಡ್ತೀರಿ, ಅದ್ರ ಜೊತೆ ಜೊತೆಗೆ ಮುಂಜಾನೆ ಮಾತನ್ನು ಇಷ್ಟಪಡ್ತೀರಿ. ಹಾಗಾಗಿ ನಮ್ಮ ವಿಡಿಯೋ ಬೇರೆ ಆ್ಯಂಗಲ್ನಿಂದ ಸ್ಟಾರ್ಟ್ ಮಾಡ್ಲಿಕ್ಕೆ ಬರಂಗೇ ಇಲ್ಲ ನೋಡ್ರಿ. ಯಾಕಂದ್ರೆ ಎಲ್ಲರೂ ಇಷ್ಟಪಡುವಂಥ ಮುಂಜಾನೆ ರಂಗೋಲಿ ಹಾಕೋತ ಮುಂಜಾನೆಯ ಮಾತನ್ನು ಹೇಳಿದಾಗೆ ನಮ್ಮ ವಿಡಿಯೋಕ್ಕೊಂದು ಎನರ್ಜಿ, ಹೌದಿಲ್ರಿ? ಈಗ ರಂಗೋಲಿ ಹಾಕೋತ ಮುಂಜಾನೆಯ ಮಾತನ್ನು ಹೇಳೋಣ್ರಿ. ನಂಬಿಕೆ ವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಂಬಿಕೆ ವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಮ್ರತೆ ಯೋಗ್ಯತೆಯನ್ನು ಹೆಚ್ಚಿಸುತ್ತದೆ. ಅರ್ಹತೆ ಜಾಗವನ್ನು ನೀಡುತ್ತದೆ. ಆದರೆ ಈ ಮೂರೂ ಇದ್ದರೆ ಆ ವ್ಯಕ್ತಿಗೆ ಎಲ್ಲಿಲ್ಲದ ಗೌರವ ಸಿಗುತ್ತದೆ. ಇಷ್ಟು ಅರ್ಥಪೂರ್ಣದ ನೋಡ್ರಿ. ಚಿಂತೆ ಇಲ್ಲದ ಜೀವವನ್ನು ದೇವರು ಯಾರಿಗೂ ನೀಡುವುದಿಲ್ಲ. ನೋಡ್ರಿ, ಚಿಂತೆ ಇಲ್ಲದ ಜೀವನವನ್ನು ದೇವರು ಯಾರಿಗೂ ನೀಡುವುದಿಲ್ಲ. ಆದರೆ ಚಿಂತೆಯನ್ನು ಮೆರೆಸುವಂತಹ ಪ್ರೀತಿ, ಸ್ನೇಹ ಮತ್ತು ಸಂಬಂಧಗಳನ್ನು ನೀಡುತ್ತಾನೆ. ದೇವರು ಕೊಟ್ಟ ಇಂತಹ ಅತ್ಯಮೂಲ್ಯವಾದ ಸಂಬಂಧಗಳು ಜೀವನದಲ್ಲಿ ಶಾಶ್ವತವಾಗಿ ಇರ್ತಾವ. ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ. ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ, ತೊಂದರೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನ ಇದ್ದವರಿಗೆ ಬಾಳಿನಲ್ಲಿ ಯಾವ ಭಯವೂ ಇರುವುದಿಲ್ಲ. ಖರೇದ ನೋಡ್ರಿ, ಇದು ಭಾಳ ಸೇರ್ತು ನನಗೆ ಎರಡನೇದ್ದು. ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ, ತೊಂದರೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನ, ಇವು ಎಷ್ಟು ಅರ್ಥಪೂರ್ಣ ಆಗ್ಯಾವ ನೋಡ್ರಿ. ಇವು ಅದಕ್ಕೆ ಯಾವಾಗೂ ಮನುಷ್ಯ ಸಹನೆ, ತಾಳ್ಮೆ, ಶಾಂತಿ ಇವು ಯಾವ ಮನುಷ್ಯನಲ್ಲಿ ಇರ್ತಾವೋ ಅವರು ಭಾಳ ಜಲ್ದಿ ಸಕ್ಸಸ್ಸನ್ನು ಕಾಣ್ತಾರಂತ ಹೇಳ್ತಾರೆ. ಖರೆ ಅದ ನೋಡ್ರಿ. ಅಂದ್ರೆ ಇವು ಇದ್ದು ಅಂದ್ರೆ ಶಾಂತಿ, ಸಹನೆ, ನೆಮ್ಮದಿ, ತಾಳ್ಮೆ ಇವು ಇದ್ದು ಅಂತಂದ್ರೆ ಸಮಯಕ್ಕೆ ಯಾವ ಸಮಯಕ್ಕೆ ಯಾವ ರೀತಿಯಾಗಿ ಇರಬೇಕು, ಹೆಂಗಿರಬೇಕು ಅನ್ನೋದು ತಾನಾಗಿಯೇ ಬರ್ತದ, ಹೌದಿಲ್ರಿ? ನೋಡ್ರಿ, ಇವತ್ತಿನ ಸಿಂಪಲ್ ಆದ ರಂಗೋಲಿ ಹಾಗೆ ಬೆಳ್ಕೋತ ಹೋಗ್ತಿರ್ತದ ರಂಗೋಲಿ, ಗೊತ್ತದ ನಿಮಗೆ. ಯಾಕಂದ್ರೆ ಔಟ್ಲೈನ್ ಮಾಡ್ಲಿಕ್ಕತ್ವಿ ಅಂತಂದ್ರೆ ಮತ್ತೊಂದು ಮತ್ತೊಂದು ಅಂಥೇಳಿ ಈಗ ಒಂದು ಗಿಡವನ್ನು ಬೆಳೆಸಿದಾಗ ಬಳ್ಳಿ ಬಳ್ಳಿ ಅಂತ ಏನು ಹೇಳ್ತೀವಿ ನಾವು, ಹೆಂಗೆ ಬೆಳೀತದ ಬಳ್ಳಿ ಹಂಗೆ ರಂಗೋಲಿ ಹಂಗೆ ನೋಡ್ರಿ.
ಅದ್ರಾಗ ಫ್ರೀ ಹ್ಯಾಂಡ್ ರಂಗೋಲಿ ಅಂತೂ ಹಂಗೆ ಬೆಳೆದ ಬೆಳಿತಿರ್ತದ, ಬೆಳೆದ ಬೆಳಿತಿರ್ತದ. ನಾವೇ ಸ್ಟಾಪ್ ಮಾಡಬೇಕೇ ಹೊರತು ಅದು ಇಲ್ಲಾಂದ್ರೆ ಹಂಗೆ ನಾವು ಎಷ್ಟು ಬೇಕೋ ಅಷ್ಟು ಬೆಳೆಸ್ಬೋದು. ನೋಡ್ರಿ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಇವತ್ತೇನು ಸ್ಪೆಷಲ್ ಮಾಡಿದ್ದೆ ಅಂತ ಅನ್ನೋದನ್ನು ತೋರಿಸ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಇರ್ತದೆ. ಎಲ್ಲರೂ ರಂಗೋಲಿಯನ್ನು ಇಷ್ಟಪಡ್ತೀರಿ, ಅದರ ಜೊತೆ ಜೊತೆಗೆ ಮುಂಜಾನೆಯ ಮಾತು, ಮತ್ತು ಅದರ ಜೊತೆ ಜೊತೆಗೆ ಅಡುಗೆ. ಅಡುಗೆ ಒಳಗೆ ಏನಾದರೂ ಸ್ವಲ್ಪ ಹೆಲ್ದಿ ವೇ ಇತ್ತಂದ್ರೆ ನಮ್ಮ ಫ್ಯಾಮ್ಲಿಯರ್ಸು ಎಲ್ಲರೂ ಲೈಕ್ ಮಾಡ್ತೀರಿ. ಅದು ನನಗೆ ಬಹಳ ಖುಷಿ ಆಗ್ತದೆ. ನಾನು ಕೂಡ ಮೊದಲಿನಿಂದ ರೀ, ಈಗ ಯೂಟ್ಯೂಬ್ ಅಂತಲ್ಲ, ಮೊದಲಿನಿಂದನೂ ಏನೇ ಅಡುಗೆ ಮಾಡಿದರೂ ಕೂಡ ಅದು ಹೆಲ್ದಿಯರಾಗಿ ಇರಬೇಕನ್ನೋದೇ ನಂದು. ಹಾಗಾಗಿ ನಾನೇನು ಅಡುಗೆ ಮಾಡಿರ್ತೀನೋ ಅದನ್ನು ನಿಮಗೆಲ್ಲ ತೋರಿಸಿರ್ತೀನಿ. ನೀವು ಕೂಡ ಸಜೆಸ್ಟ್ ಮಾಡಿರ್ತೀರಿ, ನೀವು ಯಾವ ಟೈಪ್ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿರ್ತೀರಿ. ಅಷ್ಟು ಖುಷಿ ಆಗ್ತದೆ. ಯಾಕಂದ್ರೆ ಒಟ್ಟು ನಿಮಗೆ ಬೇಜಾರಿರಂಗಿಲ್ಲ. ಏನಪ್ಪ, ನಾನು ನಿನ್ನೆ ಕಮೆಂಟ್ ಮಾಡೀನಿ, ಆನ್ಸರ್ ಮಾಡೀನಿ, ಇವತ್ತ್ಯಾಕೆ ಸುಮ್ಮ ನೋಡಿ ಬಿಟ್ರಾಯ್ತು ಅಂತ ಯಾರೂ ಅನ್ನಂಗಿಲ್ಲ. ನಾನು 2-3 ವರ್ಷಗಳಿಂದ ನೋಡ್ಲಿಕ್ಕತ್ತೀನಿ, ಸತತವಾಗಿ ನನಗೆ ಕೋಆಪ್ರೇಷನ್ ಮಾಡ್ತೀರಿ. Thanks ರೀ, thanks a lot. ಇನ್ನು ನಾನೇ ಒಂದೊಂದು ಸರಿ ಭಾಳ ಬ್ಯುಸಿ ಇದ್ದೆ ಅಂದ್ರೆ ಆನ್ಸರ್ ಮಾಡ್ಲಿಕ್ಕೆ ಆಗಿರಂಗಿಲ್ಲ. ನಾ ಖಾಲಿ ಇದ್ದೆ ಅಂದ್ರೆ ನಿಮ್ಗೆಲ್ರಿಗೂ ಆನ್ಸರ್ ಮಾಡೇ ಮಾಡಿರ್ತೀನಿ. ನಿಮ್ಗೆಲ್ರಿಗೂ ಗುರ್ತು, ನಾವು ಬ್ಯುಸಿ ಇರೋದು ಕೂಡ ನಿಮಗೆ ಗೊತ್ತದ. ಹೀಗಾಗಿ ಯಾರೂ ಬೇಜಾರು ಮಾಡ್ಕೊಳಂಗಿಲ್ಲ ಅಂತ ತಿಳ್ಕೊಂಡೀನಿ. ನೋಡ್ರಿ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತೇನು ಸ್ಪೆಷಲ್ ಮಾಡಿದ್ದೆ ಅಂಥೇಳಿ ನೋಡಾಕೆಂತ್ರಿ ಬರ್ರಿ. ಹಿಂಗೆ ಅಂಗಳದೊಳಗಿಂದ ರಂಗೋಲಿ, ದೊಡ್ಡ ರಂಗೋಲಿ ಹಿಂಗೆ ನೋಡಿದ ತಕ್ಷಣನೇ ನನಗೆ ರಾಯರ ಹಾಡು ಬಾಯೊಳಗೆ ಬಂದೇ ಬಿಡ್ತದ್ರಿ. ನಿನ್ನ ಅಂಗಳದೊಳಗೆ ಹಿಡಿಯನ್ನ ಹಾಕು, ಘನ ಶ್ರೀ ಗುರು ರಾಘವೇಂದ್ರ ಸಂಪನ್ನ, ನಿನ್ನ ಅಂಗಳದೊಳಗೆ ಹಿಡಿಯನ್ನ ಹಾಕು. ಎಷ್ಟು ಚಂದ ಅದ ಅಲ್ರಿ. ಗೊತ್ತೇ ಅದ ರೂಟೀನು, ಅದರೊಳಗೂ ಧನುರ್ಮಾಸ, ಹುಗ್ಗಿ, ಗೊಜ್ಜು ಮತ್ತು ಸ್ವಲ್ಪ ಪಾಯಸ ಇಷ್ಟು ಮಾಡಿ ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ ಇಷ್ಟು ಇಟ್ಟ ನಮ್ದು ಅಡ್ಗೆ ಸ್ಟಾರ್ಟ್ ನೋಡ್ರಿ. ದಿನನಿತ್ಯ ಇಷ್ಟು ಇರ್ತದ ನಮ್ಮ ಮನೆ ಒಳಗೆ. ಅಂದರೂ ಧನುರ್ಮಾಸದೊಳಗೆ 1 ಮಂತ್ ಅಂತೂ ಧನುರ್ಮಾಸ ಇರಂಗಿಲ್ಲ.
16, 17ಕ್ಕೆ ಸ್ಟಾರ್ಟ್ ಆಗಿ ಮುಂದಿನ 13 ಹಂಗಿರ್ತದೆ. ಅದರೊಳಗೆ ಒಂದು ಏಕಾದಶಿ ಆಗಿರ್ತದೆ ಮತ್ತು ಸಂಡೇ ನಮ್ಗೆ ಇಷ್ಟು ಲಘು ಆಗಿರಂಗಿಲ್ಲ, ಸಂಡೇ ಒಂದು ತಪ್ಪಿರ್ತದೆ. ಹಾಗೆ ಒಂದು 5-6 ದಿವಸ ಗ್ಯಾಪ್ ಆಗಿರ್ತದೆ, ಉಳಿದ ದಿವಸ ಎಲ್ಲ ಇದ್ದೇ ಇರ್ತದೆ. ಹುಗ್ಗಿ ನೈವೇದ್ಯ ನಿಮಗೆ ಗುರ್ತದ, ಎವ್ರಿ ಇಯರ್ ನನ್ನ ವಿಡಿಯೋ ನೋಡೋರಿಗೆ ಗೊತ್ತಿರ್ತದೆ. ಮತ್ತು ಇವತ್ತು ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಆ್ಯಸ್ ಯೂಶುವಲ್ ಆಗಿ ಭಕ್ರಿ, ನಮ್ಮ ಮನೆ ಒಳಗೆ ಭಕ್ರಿನೇ ಬೇಕಾಗ್ತದೆ, ಹಾಗಾಗಿ ಭಕ್ರಿ ಮಾಡ್ಲಿಕತ್ತೀನಿ. ಅದಕ್ಕೆ ಪಲ್ಯ, ಕಿರಿಕ್ಸಾಲಿ ಪಲ್ಯ. ಇದು ನೋಡ್ರಿ, ಇದಕ್ಕೆ ನಾವು ಕಿರಿಕ್ಸಾಲಿ ಪಲ್ಯ ಅಂತ ಕರಿತೀವಿ. ಮತ್ತು ನಿಮ್ಮ ಸೈಡ್ ನೀವು ಏನಂತೀರೋ ನನಗೆ ಗೊತ್ತಿಲ್ಲ, ಇದಕ್ಕೆ ಕಿರಿಕ್ಸಾಲಿನೇ ನಾವು ಅನ್ನೋದು. ಮತ್ತು ಎರಡನೇ ಹೆಸರು ನಂಗೆ ಇದಕ್ಕೆ ಗೊತ್ತಿಲ್ಲ. ಆದ್ರೆ ಇದು ಎಷ್ಟು ಚಲೋ ಆರೋಗ್ಯಕ್ಕೆ ಅಂತಂದ್ರಿ, ನಾವೆಲ್ಲ ಸಣ್ಣವರಿದ್ದಾಗ ಇದು ಹೇಳ್ತಿದ್ರು ನಮ್ಗೆ ನಮ್ಮ ತಂದೆ ಎಲ್ಲ, ಹೊಟ್ಟಿ ಒಳಗಿನ ಹಳ್ಳ ಕರಗಿಸ್ತದ ಅಷ್ಟು. ಅಂದ್ರೆ ಯಾವುದ ಕಸರು ಇದೇನೂ ಇಡಂಗಿಲ್ಲ ಹೊಟ್ಟಿ ಒಳಗೆ, ರೋಗ ರುಜಿನ ಏನೂ ಇರ್ಲಾರ್ದಂಗೆ ಮಾಡ್ತದ ಈ ಪಲ್ಯ ತಿನ್ನಬೇಕು ಅಂಥೇಳಿ. ಹಾಗಾಗಿ ಇದು ಅಷ್ಟು ರುಚಿ ಇರ್ತದ. ಭಕ್ರಿಗಂತೂ ಹೇಳಿ ಮಾಡಿಸಿದ ಪಲ್ಯ ನೋಡಿ, ಕಿರಿಕ್ಸಾಲಿ ಪಲ್ಯ ನೋಡ್ರಿ. ಅಕ್ಕಿ ಹೆಸರು ಬೇಳೆ ಪಾಯಸ ಒಂದು ಸೈಡ ಹುಗ್ಗಿ ಆಗ್ಲಿಕತ್ತದ, ಈ ಕಡೆ ಎರಡು ಪಲ್ಯ ಮಾಡ್ಲಿಕತ್ತೀನಿ ರೀ. ಒಂದು ಸೈಡ್ ಕಿರಿಕ್ಸಾಲಿ ತಾಳಿಸಿ ಪಲ್ಯ ಮಾಡ್ಲಿಕತ್ತೀನಿ, ಇನ್ನೊಂದು ಸೈಡ ಉಸುಳಿ ಹೆಸರು ಕಾಳು ಮತ್ತು ಹುರುಳಿ ಎರಡು ಮೊಳಕೆ ಬಂದಿದ್ದವ, ಎರಡು ಕೂಡಿಸಿದ ಪಲ್ಯ ಮಾಡ್ಲಿಕತ್ತೀನಿ ರೀ. ಮತ್ತು ಇಷ್ಟು ಆಯಿತು ಅಂತಂದ್ರೆ ಒಂದು ಒಲಿ ಏನರ ಖಾಲಿ ಆಯಿತು ಅಂದ್ರೆ ಹೆಸರು ಇಟ್ಟು ಭಕ್ರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ನೋಡ್ರಿ. ಇಷ್ಟ ಸಿಂಪಲ್ ಅಡಿಗೆ ರೀ ಇವತ್ತಿಂದು. ಮತ್ತು ಮೊಳಕೆ ಒಡೆಸಿದ, ಮೊಳಕೆ ಬಂದ ಹೆಸರು ಕಾಳು ಅಷ್ಟೇ ಆರೋಗ್ಯಕ್ಕೆ ಚಲೋ. ಅದರ ಜೊತೆ ಜೊತೆಗೆ ಮೂಕುಣಿ ಕಾಳು, ಇದು ಯಾವ ಮೂಕುಣಿ? ಹುರುಳಿ ಕಾಳು ಮೂಕುಣಿ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ ರೀ. ಅದಕ್ಕೆ ಇವನ್ನ ವಾರದೊಳಗೆ ಒಂದು 2 ಸಾರಿ ಆದರೂ ಮಾಡ್ರಿ ಅಂತ ಹೇಳ್ತಾ ನಾನು ಕೂಡ ಪಲ್ಯ ಭಾಳ ಸಿಂಪಲ್ಲಾಗಿ ಮಾಡ್ಲಿಕತ್ತೀನಿ ರೀ. ಒಂದು ಸೈಡ್ ನೋಡ್ರಿ, ಇದು 3 ಸೂಡು ನಾನು ಕಿರಿಕ್ಸಾಲಿ ಪಲ್ಯ ತಾಳಸ್ಲಿಕತ್ತೀನಿ. ಅದು ಕರಗಿ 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 ಎಷ್ಟು ಸ್ವಲ್ಪ ಆಗ್ತದ ನೋಡಾಕೆಂತ್ರಿ. ಭಾಳ ಇದು ಎಳಿ ಪಲ್ಯ ಇರ್ತದಲ್ರಿ, ಹಾಗಾಗಿ ಅದು ಎಲ್ಲ ಕರಗಿ ತಾಳಿಸಿದ ಮೇಲೆ ಕರಗಿ ಪಲ್ಯ ಸ್ವಲ್ಪೇ ಆಗಿಬಿಡ್ತದ. ಇಲ್ಲಿ ನೋಡ್ರಿ, ನಾನು ಪಲ್ಯಕ್ಕೆ ಬರೀ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ ಮತ್ತು ಕೊತ್ತಂಬರಿ, ಬೇಕಂದ್ರೆ ಸ್ವಲ್ಪ ಬೆಲ್ಲ ಅಥವಾ ಬೆಲ್ಲದ ಪುಡಿ ಹಾಕಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಉಸುಳಿ ಪಲ್ಯ ರೆಡಿ ಆಗ್ತದ್ರಿ. ಇದಕ್ಕೇನು ಮಸಾಲೆ ಪುಡಿ ಇದು ಏನೂ ಹಾಕಿಲ್ಲ, ಬೇಕಂದ್ರೆ ನೀವು ಸ್ವಲ್ಪ ಹಾಕ್ಬೋದು.
ಬರೀ ಖಾರ ಪುಡಿ ಉಪ್ಪು ಹಾಕಿದ್ರೂ ಸಾಕು, ಅಷ್ಟು ಟೇಸ್ಟಿ ಆಗ್ತದೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಳ್ತಿರಲ್ಲ ಹೆಂಗಾಗ್ಯದಂತ. ನೋಡ್ರಿ, ಪಲ್ಯ ಅಗದಿ ಸ್ವಲ್ಪ ಮಾಡೀನಿ. ಇಷ್ಟು ಮೂರು ಸೂಡು ತೊಗೊಂಡು ಮಾಡಿದ್ರು ಕರಗಿ ಕರಗಿ ಪಲ್ಯ ಇಷ್ಟೇ ಆಯ್ತು ರೀ ಅದು. ಅದಕ್ಕೆ ಈ ಪಲ್ಯ ಇಷ್ಟು ಹಳ್ಳಿ ಒಳಗಂತೂ ಭಾಳ ಅಂದ್ರೆ ಭಾಳ. ಇದು ನಿಮ್ಗೆ ಮೇನ್ಲಿ ಎಲ್ಲಿ ಸಿಗ್ತದೆ ಗೊತ್ತಾ? ಸಂತಿ ಒಳಗೆ ಜಾಸ್ತಿ ಸಿಗ್ತದೆ. ಸಂತಿ ಎಲ್ಲಿರ್ತದಲ್ಲ ಅಲ್ಲಿ ಹೋಗ್ರಿ, ಈ ಕಿರಿಕ್ ಸಾಲಿ ಪಲ್ಯ ಭಾಳಷ್ಟು ಇಟ್ಕೊಂಡು ಕೂತಿರ್ತಾರೆ, ಅಲ್ಲಿ ಸಿಗ್ತದೆ. ಭಕ್ರಿ ಜೋಡಿ ಅಂತೂ ಹೇಳಿ ಮಾಡಿಸಿದ್ದು. ಮತ್ತು ಭಕ್ರಿ ಮಾಡಂಗಿಲ್ಲ ನಾವು ಅಂತಂದ್ರೆ ಅನ್ನದ ಜೋಡಿ ಅಂತೂ ಅಷ್ಟು ರುಚಿ ಆಗ್ತದೆ. ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಹೇಳ್ತೀರಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಒಂದಿಷ್ಟು ಸಾರೀಸ್ ಕಮೆಂಟ್ ಮಾಡಿದ್ರಿ, ಚೆಟ್ಟಿನಾಡು ಸಾರೀಸ್ ತೋರಿಸ್ರಿ ಅಂತ ಹೇಳಿ. ಅದಕ್ಕೆ ಚೆಟ್ಟಿನಾಡು ಸಾರಿ ನಮ್ಮ ಕಡೆ ಎಷ್ಟು ಕಲರ್ಸ್ ಅವ ನಿಮ್ಗೆ ಸ್ಕ್ರೀನ್ ಮೇಲೆ ನೋಡ್ಲಿಕ್ಕತ್ತೀರಿ. ನಿಮ್ಗೆ ಇಷ್ಟ ಅದು ಅಂದ್ರೆ ಸಾರಿ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಸ್ಮೂತ್ ಸಾಫ್ಟ್ ಚೆಟ್ಟಿನಾಡು ಸಾರೀಸ್. ಮತ್ತು ರೇಟು, ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಕಾಣಿಸ್ಲಿಕ್ಕತ್ತದ. ಬೇಕಾಗಿದ್ದು ಅಂದ್ರೆ, ಲೈಕ್ ಅದು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೀರಿ. ವಾಟ್ಸಪ್ ನಂಬರ್ ಅಂತೂ ಸ್ಕ್ರೀನ್ ಮೇಲೆ ಕಾಣಿಸ್ಲಿಕ್ಕತ್ತದ, ವಾಟ್ಸಪ್ ಮಾಡಿರಿ. ನಿಮಗೆ ಸಾರಿ ಕಳಿಸೋ ಜವಾಬ್ದಾರಿ ನಮ್ಮದು. ಎಷ್ಟು ದಿವಸದೊಳಗೆ ಮುಟ್ತಾವ ಸಾರಿ ಅಂತಂದ್ರೆ ಆ್ಯಕ್ಚುಲಿ 3-4 ಡೇಸ್ನ್ಯಾಗ ಬರ್ತಾವ. ಹಂಗೇನ್ರ ಒಮ್ಮೆಮ್ಮೆ ಏನಾಗ್ತದ್ರಿ, 1 ವೀಕ್ ತನಕನೂ ಆಗ್ತದೆ. ಮತ್ತು ಕೆಲವೊಂದು ಸಾರೀಸು ಅಂದ್ರೆ ಈಗಾಗಲೇ ಹಾಕಿದ್ರ ಆರ್ಡರ್ಸ್ ಕಲ್ಯಾಣಿ ಕಾಟನ್ ಕೆಲವೊಂದು ಒಂದೊಂದು ಸಾರೀಸು ಅವು ಕಲರ್ ಇರ್ಲಾರ್ದಂಗೆ ಆಗೋಣ, ಮತ್ತು ಅವು ಎಲ್ಲ ಪ್ರಿಂಟ್ ಆಗಿ ಬರಬೇಕಾದ್ರೆ ಸ್ವಲ್ಪ ದಿವಸ ಲೇಟ್ ಆಗಿದೆ ಒಬ್ಬೊಬ್ಬರಿಗೆ. ಎಲ್ರಿಗೂ ಆಲ್ಮೋಸ್ಟ್ ಇನ್ ಟೈಮ್ ಒಳಗೆ ಮುಟ್ಟ್ಯಾವ ಅಂತ ಅನ್ಕೋತೀನಿ. ಮತ್ತು ಸಾರೀಸ್ ಇಷ್ಟ ಅದು ಅಂದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.